ಗೈಸ್, ಇವತ್ತು ನಾವು ಒಂದು ವಿಡಿಯೋ ಮಾಡಲಿಕ್ಕೆ ಹೊರಟಿದ್ದೇನೆ ಅಂದರೆ, ನಮ್ಮದು ಗದ್ದೆಗೆ ಇವತ್ತು ಟ್ರ್ಯಾಕ್ಟರ್ ಬರ್ತದೆ. ಟ್ರ್ಯಾಕ್ಟರ್ ಬಂದು ಉಳುಮೆ ಮಾಡಿ ಇವತ್ತೇ ನಾವು ಬಿತ್ತುವ ಕೆಲಸ ಮಾಡ್ತೇವೆ. ಇವತ್ತು ನಾವು ಬಿತ್ತಿ ಗದ್ದೆಗೆ ಎಂತ ನೇಜಿ ಹಾಕುದಲ್ಲ, ಬಿತ್ತುವುದು ಕೆಲಸ ಮಾಡ್ತೇವೆ. ಇವತ್ತು ನಾನು ಆ ವಿಡಿಯೋದಲ್ಲಿ ಎಲ್ಲ ತೋರಿಸ್ತೇನೆ ನಿಮಗೆ. ಟ್ರ್ಯಾಕ್ಟರ್ ಬರೋದುಂಟು, ಟ್ರ್ಯಾಕ್ಟರಲ್ಲಿ ಉಳುಮೆ ಮಾಡೋದುಂಟು, ನಾವು ಕೆಲಸ ಮಾಡೋದುಂಟು, ಮತ್ತು ಬಿತ್ತುವುದು. ಈ ವಿಡಿಯೋವನ್ನು ನಾವು ತೋರಿಸ್ತೇವೆ ನಿಮಗೆ.